ಲಗ್ನಕ್ಕೆ ಬರ್ರಿ. ಯಾವತ್ತು? ಗುರುವಾರ. ಇಲ್ಲಪ್ಪ, ಅವತ್ತು ನಾವು ಊರಾಗೆ ಇರಂಗಿಲ್ಲ. ಇಲ್ಲ, ಅವತ್ತು ನಾನು ಬೇರೆ ಕಡೆ ಕೆಲಸದ. ಆ ಬಂದ ವೇಳೆಯಲ್ಲಿ ಅವ್ರನ್ನ ಮುಟ್ಟಿಸ್ಬಿಡ್ತೀವಿ ಮೆಸೇಜು, ನಾವು ಬರೋದಿಲ್ಲ. ನಮ್ಮ ಆಶೀರ್ವಾದ. ಅವರು ಒಂದು ಕುಟುಂಬದ ಸದಸ್ಯರ ನಾಲ್ಕು ಜನರ ಅಡುಗೆ ಕಡಿಮೆ ಮಾಡಿಸ್ಬೋದು. ಖಂಡಿತ ಬರ್ತೀನಿ ಎಂದು ಅವ್ರು ದಾರಿ ಕಾಯ್ತಿರ್ತಾರೆ. ಹೋಗಲಿಲ್ಲ ಅಂದರೆ ಅಡುಗೆ ವೇಸ್ಟು ಮತ್ತು ನಂಬಿಕೆ ಇಲ್ಲ. ಅದಕ್ಕೆ ನಾನೇನು ಹೇಳ್ತೀನಿ, ನಾನು ಬರೋದಿಲ್ಲ, ನನ್ನ ಆಶೀರ್ವಾದ ಯಾವಾಗಲೂ ಇದೆ. ಸೊ ನನಗೆ ಸುಮಾರು ವೇಳೆ ನಾನು ಅಲ್ಲಿ ಉಳಿಸ್ತೀನಿ. ನಾ ಎಂದೂ ಬರ್ತ್ಡೇ ಪಾರ್ಟಿ ಹೋಗೇ ಇಲ್ಲ, ಹೋಗೋದು ಬಹಳ ಕಡಿಮೆ. ಯಾಕೆಂದರೆ ವರ್ಷ ಬರ್ತದೆ, ಹೌದಪ್ಪ, ಒಂದು 3 ವರ್ಷಕ್ಕೆ ಬರ್ತದೆ ಬರುತ್ತೆ, ಹಾಗೇನಿಲ್ಲ, ಪ್ರತಿ ವರ್ಷ ಬರ್ತದೆ. 14,000 ಇನ್ವಿಟೇಷನ್ನಲ್ಲಿ ನಾನು ಅದನ್ನು ಅಷ್ಟು ಅಟೆಂಡ್ ಮಾಡಿದರೆ ನನಗೆ ಎಲ್ಲಿ ಟೈಮ್ ಉಳಿತದೆ? ಅದಕ್ಕೆ ವರ್ಷಕ್ಕೆ 10 lectures, not more than 10. ಈಗ ನಾನು ಎಲಿಮಿನೇಟ್ ಮಾಡ್ತೀನಿ, ಜನ ಕೋಪ ಮಾಡ್ಕೋತಾರೆ. ಎಷ್ಟೋ ಜನ ಹೇಳ್ತಾರೆ, ನಿಮ್ಮಪ್ಪ ನಮ್ಮಪ್ಪ ಫ್ರೆಂಡ್ಸು, ನಿಮ್ಮಂತ ನಮ್ಮಂಥ ಫ್ರೆಂಡ್ಸು, ನಾನು ನಿಮ್ಮ ಅಂಕಲ್ ಸ್ಟೂಡೆಂಟು, ಎಲ್ಲ ರಿಲೇಷನ್ನು ಹೇಳ್ತಾರೆ. ನಾನು ಅದನ್ನೆಲ್ಲವನ್ನೂ ಮಾನ್ಯ ಮಾಡ್ತೀನಿ, ಆದರೆ ವೇಳೆ ಕೊಡೋಲ್ಲ. ಯಾಕಂದ್ರೆ ಸಾಧ್ಯವಿಲ್ಲ, ಅದಕ್ಕೆ ಸಾಧ್ಯವಿಲ್ಲ. ನಾನೊಂದು 15-20 ದಿನ ಟ್ರಾವೆಲ್ ಮಾಡ್ತೀನಿ. ಆ ಟ್ರಾವೆಲ್ ಮಾಡಬೇಕಾದ್ರೆ ಓದ್ತೀನಿ. ಆ ಓದಿದಾಗ ತಲೆಯಲ್ಲಿ ನನಗೆ ನೆಕ್ಸ್ಟ್ ಪುಸ್ತಕದ ವಿಚಾರ ಹೇಳ್ಕೊಡ್ತೀನಿ. ಆದಷ್ಟು ನಾನು ಟೈಮ್ನ ಒಂದು ಅಮೂಲ್ಯವಾದ ಧನ ಅಥವಾ ಚಿನ್ನ ಮಾಡ್ಕೊಂಡು ನಾನು ಖರ್ಚು ಮಾಡ್ತೀನಿ. ಆ ಕಾರಣಕ್ಕೆ ನಾನು ಬರೆಯೋಕೆ ಸಾಧ್ಯವಿದೆ. ಇಲ್ಲಾಂದರೆ ನಾನು ಎಲ್ಲ ಮದುವೆ ಅಟೆಂಡ್ ಆಗಿ ಎಲ್ಲ ರೀತಿಯೂ ಎಲ್ಲರೂ ಸಮಾಧಾನ ಮಾಡಲಿಕ್ಕೆ ಹೋದಾಗ ನನ್ನ ಕಡೆಯಿಂದ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಜನರಿಗೆ ಕೋಪ ಬರ್ಬೋದು, ಆದರೆ ಎಲ್ಲರನ್ನೂ ಮೆಚ್ಚಲಿಕ್ಕೆ ಸಾಧ್ಯವಿಲ್ವಲ್ಲ.
ಬಹಳ ಚೆನ್ನಾಗಿತ್ತು.